ನ್ಯೂಸ್ ಎಟ್ 9ಗೆ ಸ್ವಾಗತ. ನಾನು ಅಖಿಲ ಅಗರಿ. ಕಳೆದ ಹಲವಾರು ವರ್ಷಗಳಿಂದ ನಿರ್ವಹಣೆ ಇಲ್ಲದೆ ಹದಗೆಟ್ಟಿರುವ ಸುರತ್ಕಲ್ ಬಿಸಿ ರೋಡು ಚತುಷ್ಪಥ ಟೋಲ್ ರಸ್ತೆಯ ಸಮಸ್ಯೆಗೆ ಶೀಘ್ರ ಮುಕ್ತಿ ಸಿಗಲಿದೆ ಎಂದು ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಹಿಂದೆ ರಸ್ತೆಯನ್ನ ನಿರ್ಮಾಣ ಮಾಡಿ ಟೋಲ್ ಸಂಗ್ರಹದ ಮೂಲಕ ನಿರ್ವಹಣೆ ಮಾಡಲಾಗ್ತಾ ಇತ್ತು. ಆದರೆ ಇದೀಗ ಈ ರಸ್ತೆಯಲ್ಲಿ ಹೊಂಡ ಗುಂಡಿಗಳು ಬಿದ್ದಿದ್ದು ದೇಶದ ಪ್ರಮುಖ ಬಂದರು ರಸ್ತೆ ತೀರಾ ದುಸ್ಥಿತಿಗೆ ತಲುಪಿದೆ. ಈ ಬಗ್ಗೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರ ಗಮನಕ್ಕೆ ತಂದು ಸರ್ಕಾರದಿಂದ 26 ಕೋಟಿ ಅನುದಾನ ಮಂಜೂರಾಗಿದೆ ಎಂದು ಸಂಸದರು ಹೇಳಿದ್ದಾರೆ. ಎಲ್ಲವೂ ಸುಸೂತ್ರವಾಗಿ ನಡೆದರೆ ಏಪ್ರಿಲ್ 10ರಿಂದ ಕಾಮಗಾರಿಯನ್ನು ಆರಂಭಿಸಿ ಮಳೆಗಾಲಕ್ಕೂ ಮೊದಲು ಕಾಮಗಾರಿ ಪೂರ್ಣಗೊಳಿಸಲಾಗುವುದೆಂದು ಹೇಳಿದರು. ಸುರತ್ಕಲ್ನಿಂದ ಎಪಿಎಂಸಿ ಯಾರ್ಡ್, ಕೂಳೂರಿನಿಂದ ಎಜೆ ಆಸ್ಪತ್ರೆ ಹಾಗೂ ನಂತೂರಿನಿಂದ ಪಡೀಲ್ವರೆಗೆ 11.02 ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಾಮರೀಕರಣ ಹಾಗೂ ತುಂಬೆಯಲ್ಲಿ ರಸ್ತೆಯಲ್ಲಿ ನೀರು ನಿಲ್ಲದಂತೆ ಕ್ರಾಸ್ ಡ್ರೈನೇಜ್ ವ್ಯವಸ್ಥೆ ಮತ್ತು ರಸ್ತೆಯ ನಡುವಿನ ವಿಭಜಕದಲ್ಲಿನ ನಿರ್ವಹಣೆಗಾಗಿ ಈ ಹಣವನ್ನು ವಿನಿಯೋಗ ಆಗಲಿದೆ ಎಂದು ಅವರು ಹೇಳಿದರು.
ಸುರತ್ಕಲ್ನಿಂದ ಬಿಸಿ ರೋಡ್ನ ವರೆಗಿರುವಂಥ ಒಂದು ರಸ್ತೆ, ಅದು New Mangalore Port Road Company Limited ಅಂತ. ಇವತ್ತು ಆ ರಸ್ತೆಗೆ ನಾನು ಸಂಸದನಾದ ಮೇಲೆ ಒಂದು ಈ ರಸ್ತೆಯನ್ನು, ಈ SPVಯನ್ನು ವಿಸರ್ಜನೆ ಮಾಡಿ ಇದನ್ನು ಕಂಪ್ಲೀಟ್ NHA take over ಮಾಡಬೇಕು ಅನ್ನುವಂಥ ಮನವಿಯನ್ನು ನಾನು ಈಗಾಗಲೇ ಹೆದ್ದಾರಿ ಸಚಿವರ ಹತ್ರ ಮಾಡಿದ್ದೇನೆ, ಹೆದ್ದಾರಿಯ ಸೆಕ್ರೆಟ್ರಿಗಳ ಹತ್ರನೂ ಕೂಡ ಮಾಡಿದ್ದೇನೆ. ಯಾಕೆಂದರೆ ಇವತ್ತು NHA ಎಲ್ಲ ರಸ್ತೆಗಳನ್ನು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಈ ರಸ್ತೆ ಅದು ಕೂಡ ದೇಶದ 13 ಪ್ರಮುಖ ಪೋರ್ಟ್ಗಳಿಗೆ, 13 ಸರ್ಕಾರಿ ಸ್ವಾಮ್ಯದ ಪೋರ್ಟ್ಗಳಲ್ಲಿ ಒಂದಾಗಿರುವಂಥ mangalore ಪೋರ್ಟ್ನ ಪೋರ್ಟ್ ಕನೆಕ್ಟಿವಿಟಿ ರಸ್ತೆ ಇಷ್ಟೊಂದು ದುರವಸ್ಥೆಯಲ್ಲಿರುವಂಥದ್ದು ಒಳ್ಳೆಯದಲ್ಲ ಅನ್ನುವ ಕಾರಣಕ್ಕೆ ಕಂಪ್ಲೀಟ್ ಟೇಕ್ ಓವರ್ NHA ಮಾಡಬೇಕು ಮತ್ತು ಇದಕ್ಕೊಂದು ಫುಲ್ ಕನ್ಸೆಷನರ್ನ ಯಾವ ವ್ಯವಸ್ಥೆ ಅವ್ರು ಮಾಡ್ತಾರೆ ಅವ್ರಿಗೆ ಬಿಟ್ಟಿರೋದು, ಬಟ್ NHA take over ಆಗಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡಿದ್ದೆ. ಅದನ್ನು ಅತ್ಯಂತ ಸಕಾರಾತ್ಮಕವಾಗಿ ನಮ್ಮ ಸಚಿವರು ಮತ್ತು ಸೆಕ್ರೆಟರಿಗಳು ಟೇಕಪ್ ಮಾಡಿದ್ದಾರೆ ಮತ್ತು ಶೀಘ್ರದಲ್ಲಿ ಅದಕ್ಕೂ ಒಂದು ಭರವಸೆ, ಒಂದು ಕಂಪ್ಲೀಟ್ ಸೊಲ್ಯೂಷನ್. ಯಾಕೆಂದರೆ SPVಯನ್ನು ವಿಸರ್ಜನೆ ಮಾಡಬೇಕಾದ್ರೆ, ಇಕ್ವಿಟಿಯನ್ನು ವಿಸರ್ಜನೆ ಮಾಡಬೇಕಾದ್ರೆ ಅದಕ್ಕೊಂದು ಪ್ರಾಸೆಸ್ ಇದೆ. ಶೀಘ್ರದಲ್ಲಿ ಅದು ಆಗುವಂಥ ಭರವಸೆಯನ್ನು ಕೂಡ.